ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಈಗ ಇತ್ತೀಚೆಗೆ ನಾನು ನಿಮ್ಗೆಲ್ಲ ಹೇಳ್ತಾ ಬರ್ತಾ ಇದ್ದೀನಿ, ನಿಮ್ಮ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳಿದೆಯೋ ಈಗ ಅದು ಯಾವ್ದ್ರಿಂದ ಬಂದಿದೆ? ನಿಮ್ಮನ್ನ ನೀವು ಪ್ರೀತಿಸದೆ, ನಿಮ್ಮಿಂದ ನೀವು ಡಿಸ್ಕನೆಕ್ಟ್ ಆಗಿ, ನಿಮ್ಮಿಂದ ನೀವು ತುಂಬಾ ದೂರಕ್ಕೆ ಹೋಗ್ಬಿಟ್ಟಿದ್ದೀರಾ. ಹಾಗಾಗಿ ಆರೋಗ್ಯದಲ್ಲಿ ಸಮಸ್ಯೆ, ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆ, ಕೆರಿಯರ್ ಅಲ್ಲಿ ಸಮಸ್ಯೆ ಮತ್ತು ಹಣದ ಸಮಸ್ಯೆ, ಈ ರೀತಿ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದೀರಾ. ಅದು ಹೆಂಗಸರಾಗ್ಲಿ, ಗಂಡಸರಾಗ್ಲಿ, ಮಕ್ಕಳಾಗ್ಲಿ, ಯಾರೇ ಆಗ್ಲಿ, ಎಲ್ಲರಿಗೂ ಫಸ್ಟ್ ಇರ್ಬೇಕಾಗಿರೋದು ಸೆಲ್ಫ್ ಲವ್. ನಮ್ಮನ್ನ ನಾವು ಪ್ರೀತಿಸಿದಾಗ ಇಡೀ ಜಗತ್ತು ನಮ್ಮನ್ನ ಪ್ರೀತಿಸುತ್ತೆ. ನಮಗೆ ನಾವು ಗೌರವ ಕೊಟ್ಟಾಗ ಎಲ್ಲರಿಂದ ಆಟೋಮ್ಯಾಟಿಕ್ ಆಗಿ ನಮಗೆ ಸಿಗುತ್ತೆ. ಇದು ಅರ್ಥ ಮಾಡ್ಕೊಳ್ದೆ ನಾವೇನ್ ಮಾಡ್ತಾ ಇದೀವಿ, ಎಲ್ಲರ ಹತ್ರ ನನ್ನನ್ನ ಪ್ರೀತಿಸಲ್ಲ, ಇವ್ರು ನನ್ನನ್ನ ಪ್ರೀತಿಸಲ್ಲ, ಅವ್ರು ನನ್ನನ್ನ ಪ್ರೀತಿಸಲ್ಲ, ಇವ್ರು ನನ್ಗೆ ಗೌರವ ಕೊಡಲ್ಲ, ಅವ್ರು ನನಗೆ ಅಷ್ಟು ಮರ್ಯಾದೆ ಕೊಡಲ್ಲ, ಈ ತರ. ಅವಾಗ ಏನಾಗುತ್ತೆ, ಇವರಿಂದ ಪ್ರೀತಿ ಸಿಕ್ತಿಲ್ಲ, ಅವರಿಂದ ಮರ್ಯಾದೆ ಸಿಕ್ತಿಲ್ಲ ಅಂದ್ರೆ ನಾವು ಲಿಟ್ರಲಿ ಹೀಗೆ ಅಮ್ಮ ತಾಯಿ ನನ್ಗೆ ಪ್ರೀತಿ ಬೇಕು ಪ್ರೀತಿ ಬೇಕು ಅಂತ ಕೇಳೋ ಹಾಗೆ ಅದು ಎಷ್ಟು ಅಸಹ್ಯ ಅನ್ಸುತ್ತಲ್ವಾ ಆತರ ಅನ್ಕೊಂಡಾಗ. ಹೌದು, ನಿಜ. ಸೊ ಈಗ ನಮ್ಮನ್ನ ನಾವು ಪ್ರೀತಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸಿಂಪಲ್ ಸ್ಟೆಪ್ಸ್ ಅಲ್ಲಿ ಹೇಳ್ತೀನಿ. ಈಗಾಗ್ಲೇ ಸೆಲ್ಫ್ ಲವ್ ಬಗ್ಗೆ ಸುಮಾರು ವಿಡಿಯೋಸ್ ಅನ್ನ ಹಾಕಿದ್ದೀನಿ, ಇನ್ನಷ್ಟು ವಿಷಯಗಳು ನಿಮಗ್ ಗೊತ್ತಿಲ್ಲದೆ ಇರೋದನ್ನ ಹಾಕ್ತಾನೆ ಇರ್ತೀನಿ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡು ನಿಮ್ಮಲ್ಲಿ ಸಾಧ್ಯವಾದಷ್ಟು ಚೇಂಜಸ್ ಅನ್ನ ಮಾಡ್ಕೊಳ್ಳಿ. ಅದಕ್ಕೂ ಮುಂಚೆ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನನಗೆ ಇನ್ನು ಮುಂದೆ ನಿಮ್ಗೆಲ್ಲ ತುಂಬಾ ತುಂಬಾ ಒಳ್ಳೆ ಮಾಹಿತಿಗಳನ್ನ ಕೊಡ್ಬೇಕು, ನಿಮ್ಮ ಲೈಫ್ ಚೇಂಜ್ ಆಗುವಂತ ಮಾಹಿತಿಗಳನ್ನ ಕೊಡ್ಬೇಕು ಅಂತ ತುಂಬಾ ಐಡಿಯಾಸ್ ಇದೆ. ಇನ್ನು ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾ ಇರ್ತೀನಿ. ಸೊ ಈ ಅದೆಲ್ಲ ನೀವು ಮಿಸ್ ಆಗ್ಬಾರ್ದು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡಿದಾಗ ಈ ವಿಡಿಯೋ ತುಂಬಾ ಜನಕ್ಕೆ ಶೇರ್ ಆಗುತ್ತೆ, ಆಗ ಅವ್ರಿಗೂ ಇದು ಹೆಲ್ಪ್ ಆಗುತ್ತೆ, ನೀವು ಇನ್ನೊಬ್ರಿಗೆ ಹೆಲ್ಪ್ ಮಾಡಿರೋ ಆ ಫ್ರೀಕ್ವೆನ್ಸಿ ಇರುತ್ತೆ ನಿಮ್ಮಲ್ಲಿ. ಓಕೆ, ಈಗ ಸೆಲ್ಫ್ ಲವ್. ಸೆಲ್ಫ್ ಲವ್ಗೆ ನಾನೊಂದು ಆರು ಸ್ಟೆಪ್ಸ್ ಅಲ್ಲಿ ಸಿಂಪಲ್ ಆಗಿ ಹೇಳ್ತೀನಿ. ಮೊದಲನೇ ಸ್ಟೆಪ್ ಆಗಿ ಡಿಟ್ಯಾಚ್ಮೆಂಟ್. ಅಂದ್ರೆ ಯಾವ್ದಕ್ಕೂ ಜಾಸ್ತಿ ಮನ್ಸಿಗೆ ಹಚ್ಕೊಂಡ್ಬಿಟ್ಟು ಕೊರಗ್ಬೇಡಿ ಯಾವ್ದನ್ನು. ಇದು ನಾನೇ ಮಾಡ್ಬೇಕು, ಇದು ನಂದೇ, ಇದನ್ನ ನಾನ್ ಮಾಡಿಲ್ಲ ಅಂದ್ರೆ ಬೇರೆ ಯಾರು ಮಾಡಲ್ಲ, ಇವ್ರು ನನ್ನ ಮಕ್ಕಳು, ನಾನೇ ಪ್ರೀತಿಸ್ಬೇಕು, ನಾನ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ಇದು ನನ್ನ ಗಾಡಿ, ನಾನೇ ಒರೆಸ್ಬೇಕು ಇದನ್ನ, ಈ ರೀತಿ. ಅವಾಗ ಏನಾಗುತ್ತೆ, ನಾವು ತುಂಬಾ ಅದಕ್ಕೆ ಅಟ್ಯಾಚ್ ಆಗ್ಬಿಟ್ಟಿರ್ತೀವಿ. ಅವಾಗ ನಮ್ಮ ಮನ್ಸು ಅದನ್ನ ಬಿಟ್ಟು ಹೊರಗೆ ಬರ್ತಾ ಇರಲ್ಲ. ಬಟ್ ಅದಕ್ಕಿಂತ ಮುಂಚೆ ನಮ್ಮನ್ನ ನಾವು ಪ್ರೀತಿಸ್ಬೇಕಲ್ವಾ? ಬೇರೆ ವಸ್ತುಗಳನ್ನೆಲ್ಲ ಅಷ್ಟು ಅಟ್ಯಾಚ್ಡ್ ಆಗಿದ್ದಾಗ ಏನಾಗುತ್ತೆ, ನಮ್ಮನ್ನೇ ನಾವು ಮರ್ತೋಗ್ಬಿಡ್ತೀವಿ. ಸೊ ಫಸ್ಟ್ ಮೊದಲ ಮೊದಲನೇ ಆದ್ಯತೆ ನಿಮಗೆ ಕೊಡಿ, ನಿಮಗೆ ಪ್ರಿಫರೆನ್ಸ್ ಕೊಡಿ. ಮಕ್ಕಳು ಎಲ್ಲಿ ಹೋಗ್ಬಿಡ್ತಾರೆ? ನಿಮ್ಮ ಮಕ್ಕಳು, ನಿಮ್ಮ ಪ್ರೀತಿ ಯಾವಾಗ್ಲೂ ಅವ್ರ ಜೊತೆ ಇರುತ್ತೆ, ಅವರ ಪ್ರೀತಿ ಯಾವಾಗ್ಲೂ ನಿಮ್ ಜೊತೆ ಇರುತ್ತೆ. ಅವರನ್ನ ಅವ್ರ ಪಾಟಿಗೆ ಅವ್ರನ್ನ ಬೆಳೆಯೋಕೆ ಬಿಡಿ.
ನಿಮ್ಮ ವಸ್ತುಗಳನ್ನು ಅಷ್ಟೇ, ಯಾವಾಗ್ಲೂ ಅದನ್ನ ಕಾಳಜಿ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆನೇ ಇರುತ್ತೆ, ಏನಾಗುತ್ತೆ? ಈ ತರ ಲೈಟ್ ಆಗಿ ತಗೊಳ್ಳಿ. ಫಸ್ಟ್ ನಿಮಗೆ ಕೊಡಿ ಇಂಪಾರ್ಟೆನ್ಸ್, ಆಮೇಲೆ ಬೇರೆ ಇದಕ್ಕೆಲ್ಲ. ಎಲ್ಲದರಿಂದ ಡಿಟ್ಯಾಚ್ಡ್ ಆಗಿ ಇರಿ, ಅಂದ್ರೆ ಜಾಸ್ತಿ ಅಟ್ಯಾಚ್ಮೆಂಟ್ ಇಲ್ಲದೆ ಸ್ವಲ್ಪ ದೂರ ಇರಿ ಎಲ್ಲದರಿಂದ. ಅರ್ಥ ಆಗತ್ತೆ ಅಂತ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂದ್ರೆ ಬರೀ ಡಿಟ್ಯಾಚ್ಮೆಂಟ್ ಬಗ್ಗೆನೇ ಇನ್ನೊಂದು ದೊಡ್ಡ ವಿಡಿಯೋ ಮಾಡ್ತೀನಿ. ಈಗ ಎರಡನೇ ಸ್ಟೆಪ್ ಬಂದು ಇಮೋಷನಲ್ ಇಂಡಿಪೆಂಡೆನ್ಸ್. ಅಂದ್ರೆ ನಮ್ಮ ಇಮೋಷನ್ಸ್ಗೆ ನಾವ್ ಯಾವಾಗ್ಲೂ ಇನ್ನೊಬ್ಬರ ಮೇಲೇನೆ ಡಿಪೆಂಡ್ ಆಗ್ತೀವಿ. ಹೇಗೆ ಅಂದ್ರೆ, ಆ ಇವಾಗ ನಾನ್ ಸಂತೋಷವಾಗಿರ್ಬೇಕು ಅಂದ್ರೆ ನಮ್ಮ ಮನೇಲಿ ಯಾರು ನನ್ನನ್ನ ಸಂತೋಷವಾಗಿರೋಕೆ ಬಿಡಲ್ಲ. ಸುಮ್ಮನೆ ಬಂದು ನನ್ನನ್ನ ಕೆಣಕ್ತಾರೆ, ನನ್ ಕೋಪ ಬರೋ ಹಾಗೆ ಮಾಡ್ತಾರೆ. ನಾನ್ ಆರಾಮಾಗಿ ನೆಮ್ಮದಿಯಾಗಿ ಇರ್ಬೇಕು ಅಂದ್ರೆ ಅಯ್ಯೋ ಅವ್ರು ಬಿಡಲ್ಲ, ಇವ್ರು ಬಿಡಲ್ಲ, ನನ್ ಮಕ್ಳು ಗಲಾಟೆ ಮಾಡ್ತಾರೆ. ಈ ರೀತಿ ಯಾವಾಗ್ಲೂ ನಮ್ಮ ಭಾವನೆಗಳಿಗೆ ಇನ್ನೊಬ್ಬರನ್ನೇ ನಾವು ದೂಷಿಸ್ತಾ ಇರ್ತೀವಿ. ಒಂದ್ಸಲ ಯೋಚನೆ ಮಾಡಿ ನೋಡಿ, ನೀವೇನ್ ಮಾಡ್ತಿರ್ತೀರಾ ಅಂತ. ಎಲ್ಲರೂ ಯೂಶುವಲಿ ಅದೇ ಮಾಡ್ತಿರ್ತಾರೆ. ಬೆಳಗ್ಗೆ ಎದ್ರೆ ಕಂಪ್ಲೇಂಟು, ನಿನ್ನಿಂದ ನಾನ್ ನೆಮ್ಮದಿಯಾಗಿರಕ್ಕಾಗಲ್ಲ, ನಿನ್ನಿಂದ ನನ್ ಜೀವನ ಹಾಳಾಗೋಯ್ತು, ನೀನ್ ಹೀಗೆ ನೀನ್ ಹಾಗೆ ಅಂತ ಯಾವಾಗ್ಲೂ ಇನ್ನೊಬ್ಬರನ್ನ. ಅಂದ್ರೆ ಏನ ಏನ್ ಮಾಡ್ತಾ ಇದೀವಿ ನಾವಲ್ಲಿ, ಅವರಿಂದ ನಮಗೆ ಏನೋ ಯಾವ್ದೋ ಒಂದು ಸಿಗ್ತಾ ಇಲ್ಲ, ನೆಮ್ಮದಿ ಸಿಗ್ತಾ ಇಲ್ಲ, ಖುಷಿ ಸಿಗ್ತಾ ಇಲ್ಲ ಅಂತ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ಬಿಡ್ತಾ ಇದೀವಿ. ಈ ಯಾರಿಂದ ನಮಗ್ ಸಿಕ್ಕಿದ್ರೆ ನಮಗೇನು, ನಮ್ ನಾವು ನಮ್ಮದೇ ಜೀವನದಲ್ಲಿ ಖುಷಿಯಾಗಿದ್ಬಿಟ್ರೆ ಅವಾಗ ಆಟೋಮೆಟಿಕ್ ಆಗಿ ಅವರು ನಮ್ಮನ್ನ ಪ್ರೀತಿಸ್ತಾರೆ, ಎಲ್ಲರ ಪ್ರೀತಿ ಸಿಗುತ್ತೆ. ಸೊ ಇನ್ನು ಮುಂದೆ ನಿಮ್ಮ ಇಮೋಷನ್ಸ್ಗೆ ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನಿಮ್ ನಿಮ್ಮನ್ನ ನೀವು ಪ್ರೀತಿಸಿ. ನಿಮಗೆ ಸಂತೋಷ ಬೇಕಾ? ಇನ್ನೊಬ್ರು ಕೊಟ್ರೇನೆ ಅದು ಸಂತೋಷನಾ? ನೀವಾಗೆ ಸಂತೋಷವಾಗಿದ್ರೆ ಅದು ಸಂತೋಷ ಅಲ್ವಾ? ಯೋಚನೆ ಮಾಡಿ ಒಂದ್ಸಲ. ಸುಮ್ನೆ ವಿನಾಕಾರಣ ಏ ಸಂತೋಷವಾಗಿರೋದಕ್ಕೆ ಕಾರಣ ಬೇಕಾ? ದುಃಖ ಪಡೋದಕ್ ಮಾತ್ರ ನೂರಾರು ಕಾರಣ, ಕಾರಣ ಇಲ್ದಿದ್ರು ಹುಡುಕಿ ಹುಡುಕಿ ಪಾಸ್ಟ್ ಅಲ್ಲಿ ಏನೋ ಆಯ್ತು ಅಂತ ಅದನ್ನೆಲ್ಲ ನೆನ್ಸ್ಕೊಂಡ್ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೋತೀವಿ. ಅದೇ ತರ ಖುಷಿ ಪಡೋದಕ್ಕೂ ನಾನೊಬ್ಬ ಸ್ಪೆಷಲ್ ಪರ್ಸನ್, ಅದಕ್ಕೆ ನಾನು ಖುಷಿಯಾಗಿರ್ತೀನಿ ಯಾವಾಗ್ಲೂ. ಈ ಸ್ಪೆಷಲ್ ಪರ್ಸನ್ ಈ ಈ ಸ್ಪೆಷಲ್ ಪರ್ಸನ್ಗೆ ಬರೀ ಖುಷಿ ಅನ್ನೋದೇ ಗೊತ್ತು, ಯಾವ ನೋವುಗಳು ಯಾವ ಸಮಸ್ಯೆಗಳು ಇರಲ್ಲ. ಆ ರೀತಿ ನಿಮ್ಮನ್ನ ಒಂದು ಸ್ಪೆಷಲ್ ಪರ್ಸನ್ ಅಂತ ಟ್ರೀಟ್ ಮಾಡಿ. ಆವಾಗ ನೋಡಿ ಯಾರ ಮೇಲೂ ನಾವು ಇಮೋಷನಲಿ ಡಿಪೆಂಡ್ ಆಗಲ್ಲ. ಅರ್ಥ ಆಯ್ತಲ್ವಾ? ಈಗ ಮೂರನೇದಾಗಿ ನಿಮಗೆ ನೀವು ಪ್ರೀತಿಯಿಂದ ಇರಿ, ಕರುಣೆಯಿಂದ, ದಯೆಯಿಂದ ಇರಿ. ಅಂದ್ರೆ ಏನು, ಯೂಶಲಿ ಗಂಡ ಹೆಂಡತಿ ಜಗಳ ಅಂತ ತಗೊಳ್ಳೋಣ. ಗಂಡ ಹೆಂಡತಿ ಜಗಳ ಆಗಿದ ತಕ್ಷಣ ಆ ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಫಸ್ಟ್ ಅವ್ರ ಬಾಯಲ್ಲಿ ಬರೋ ಮಾತೇನು, ನಿನ್ನಿಂದ ನನ್ ಜೀವನಾನೇ ಹಾಳಾಗೋಯ್ತು, ನಿನ್ನನ್ ಕಟ್ಕೊಂಡು ನನ್ ಜೀವನ ಎಕ್ಕೊಟ್ಟೋಯ್ತು, ಈ ತರ ಮಾತುಗಳು ಸಾಮಾನ್ಯವಾಗಿ ಬರ್ತಾರೆ. ತಮ್ಮ ಮಕ್ಳು ಅಷ್ಟೇ, ಪಾಪ ಅವ್ರೇನೋ ಹಠ ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಮಕ್ಳಲ್ದೆ ನಾವು ಹಠ ಮಾಡಕ್ಕಾಗತ್ತಾ, ನಾವು ಗಲಾಟೆ ಮಾಡಕ್ಕಾಗತ್ತಾ? ಮಕ್ಳು ಹಠ ಮಾಡಿದ್ರೇನೆ ಚಂದ, ಅವಾಗ್ಲೇ ಅವರನ್ನ ನಾವು ತಿದ್ದಿ ಒಳ್ಳೆ ದಾರಿಗೆ ತರಕ್ಕಾಗತ್ತೆ. ಅದು ಬಿಟ್ಬಿಟ್ಟು ಆ ನೀನು ನಿಮ್ಮ ಅಪ್ಪನ್ ತರಾನೇ, ನೀನು ನಿಮ್ಮ ಅಮ್ಮನ್ ತರಾನೇ, ನನ್ ಜೀವನ ಹಾಳ್ ಮಾಡ್ತಿದ್ಯಾ, ನನ್ಗಾಗಲ್ಲ ಇರಕ್ಕೆ ಈ ಮನೇಲಿ, ಎಲ್ಲಿಗಾದ್ರೂ ಹೋಗ್ಬಿಡ್ತೀನಿ, ಅದು ಇದು ಎಲ್ಲ ನನ್ ಹಣೆ ಬರಹ, ಈ ರೀತಿ ಇನ್ನೊಬ್ಬರ ಮೇಲೆ ನಮ್ಗೆ ಕೋಪ ಬಂದ್ರೆ ಸಾಕು, ಫಸ್ಟ್ ಈಸಿ ಆಗಿರೋ ಕೆಲ್ಸ ಏನು? ನಮ್ಮನ್ನ ನಾವು ಬೈಕೊಳ್ಳೋದು. ಈ ರೀತಿ ನಮ್ಮನ್ನ ನಾವು ಬೈಕೊಂಡಾಗ ನಮ್ ನಮ್ಮ ಒಳಗೆ ಒಂದು ಇನ್ನರ್ ಚೈಲ್ಡ್ ಇರುತ್ತೆ, ಅದಕ್ಕೆ ಗಾಯಗಳನ್ನ ಮಾಡ್ತಾ ಇರ್ತೀವಿ ನಾವು. ಆ ಇನ್ನರ್ ಚೈಲ್ಡ್ ಗಾಯ ಆಗ್ತಾ ಇದ್ರೆ ಬೇರೆಯವರಿಂದನೂ ಅದೇ ನೋವು, ಅದೇ ಗಾಯನೇ ಸಿಗುತ್ತೆ. ಅದು ಬಿಟ್ಟು ಈ ಜಗಳ ಆಡ್ತಾ ಇದ್ರೆ ಯಾವ ಟಾಪಿಕ್ಗೆ ಜಗಳ ಆಡ್ತಿದ್ದೀರಾ ಅದ್ರ ಬಗ್ಗೆ ಆಡ್ಕೊಳ್ಳಿ. ಆಕ್ಚುಲಿ ಜಗಳ ಮಾಡ್ಬಾರ್ದು, ನೀವ್ ಕೇಳ್ತಾ ಇಲ್ಲ, ಎಷ್ಟ್ ಹೇಳ್ತಿದ್ರು ಇನ್ನೂ ಜಗಳ ಮಾಡ್ತಾ ಇದ್ದೀರಾ, ಜಗಳ ಆಯ್ತು, ಮನೇಲಿ ಏನಿದೆ ಇದ್ರೆ ಜಗಳ ಆಗುತ್ತೆ ಅಂತ ಬಂದು ಹೇಳ್ತಾ ಇದ್ದೀರಾ, ಹೀಲಿಂಗ್ ತಗೋತೀನಿ ಅಂತ ಬರ್ತಾ ಇದ್ದೀರಾ, ಅದ್ ಬೇರೆ ವಿಷಯ. ಸೊ ನಿಮ್ಮನ್ನ ನೀವು ಪ್ರೀತಿಯಿಂದ ನೋಡಿ, ದಯೆಯಿಂದ ನೋಡಿ, ಕರುಣೆಯಿಂದ ನೋಡಿ. ಓಕೆ, ಅರ್ಥ ಆಯ್ತು ಅಂತ ಅನ್ಕೋತೀನಿ. ಈಗ ಮುಂದಕ್ಕೆ next, past is past, it's over, ಆಗೋಯ್ತು. ಹಿಂದೆ ಏನೋ ನಡೆದಿರತ್ತೆ ಘಟನೆಗಳು, ಅದನ್ನೇ ನೆನ್ಸ್ಕೊಂಡು ಪಾಸ್ಟ್ ಅಲ್ಲೇ ಇದ್ಬಿಡೋದು. ಯಾರೋ ಯಾವತ್ತೋ ಒಂದ್ ಮಾತಂದ್ರು, ಆ ಒಂದು ಮಾತನ್ನ ಒಂದ್ಸಲ ಅಂದಿರ್ತಾರೆ, ನೀವ್ ಅದನ್ನ ಸಾವಿರ ಸಲ, ಲಕ್ಷ ಸಲ, ಕೋಟಿ ಸಲ ನೆನ್ಸ್ಕೊಂಡ್ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೊಳ್ಳೋದು. ಹಿಂಗಂದ್ರಲ್ಲ, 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 ಹಿಂಗಂದ್ರಲ್ಲ ಅಂತ ಆಗೋಯ್ತು. ಅದನ್ ಬಿಟ್ಟಾಕಿ ಪಾಸ್ಟ್ ಅಲ್ಲೇ ಇದ್ರೆ ಜೀವನ ಮುಂದಕ್ ಹೋಗೋದ್ ಬೇಡ್ವಾ? ಜೀವನ ಹಿಂದಕ್ ಹೋಗಲ್ಲ, ಮುಂದಕ್ ಹೋಗ್ತಾ ಇರತ್ತೆ. ಎಷ್ಟೆಷ್ಟು ಟೆಕ್ನಾಲಜಿ ಬೆಳೀತಾ ಇದೆ, ಎಷ್ಟೆಷ್ಟು.